ನಮಸ್ತೆ ಎಲ್ಲರಿಗೂ. mankuthimmanakagga kagga-೮. ಕ್ರಮ ಒಂದು ಲಕ್ಷ್ಯ ಒಂದುಂಟೇನು ಸೃಷ್ಟಿಯಲಿ, ಭ್ರಮಿಪುದೇನಾಗಾಗ ಕರ್ತೃವಿನ ಮನಸ್ಸು, ಮಮತೆಯುಳ್ಳವನಾತನಾದೊಡೀ ಜೀವಗಳು ಶ್ರಮ ಪಡುವುದೇಕಿಂತು ಮಂಕುತಿಮ್ಮ.
ಕೌಸ್ತುಭ, ಇದರ ಅರ್ಥ ಈ ಸೃಷ್ಟಿಯಲ್ಲಿ ಒಂದು ಕ್ರಮ ಅಥವಾ ಗುರಿ ಎಂಬುದೇನಾದರೂ ಇದೆಯೇ? ಸೃಷ್ಟಿಕರ್ತನ ಮನಸ್ಸು ಏಕೆ ವಿಚಲಿತವಾಗುತ್ತದೆ ಅಥವಾ ಅಸ್ಥಿರವಾಗುತ್ತದೆ? ಒಂದು ವೇಳೆ ಆತನಿಗೆ ಜೀವಿಗಳ ಬಗ್ಗೆ ಪ್ರೀತಿ ಇದ್ದರೆ ಜೀವಿಗಳು ಏಕೆ ಇಷ್ಟು ಕಷ್ಟಪಡಬೇಕು? ಒಟ್ಟಾರೆ ಹೇಳುವುದಾದರೆ ಈ ಪದ್ಯವು ಸೃಷ್ಟಿಯ ಹಿಂದಿರುವ ಉದ್ದೇಶ ಮತ್ತು ಭಗವಂತನ ಕ್ರಿಯೆಗಳ ಬಗ್ಗೆ ಮಾನವನ ಸಂದೇಹಗಳನ್ನು ವ್ಯಕ್ತಪಡಿಸುತ್ತದೆ. ತಿಳಿತೇ?
ಧನ್ಯವಾದಗಳು ಅಮ್ಮ.